ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ದೈವ ಸಂಕಲ್ಪ ಕಾರ್ಯಕ್ರಮಕ್ಕೆ ನಾನು ನಿಮ್ಮ brahmashri sai krishnan ಮಾಡುವ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಎಲ್ಲ ಕುಟುಂಬದವರಿಗೂ ಬಹಳ ಉಪಯುಕ್ತವಾಗಿರುವಂಥ ಮಾಹಿತಿ ಏನಂದರೆ, ಹೆಣ್ಣು ಮಕ್ಕಳು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನವನ್ನು ಮಾಡದೆ ಈ ತಪ್ಪುಗಳನ್ನು ಮಾಡಬಾರದು. ಯಾಕಂದರೆ ನೋಡಿ, ಬೆಳಗ್ಗೆ ಹೆಣ್ಣು ಮಕ್ಕಳು ಬೆಳಗ್ಗೆ ಎದ್ದ ತಕ್ಷಣ ನೇರವಾಗಿ ಅಡುಗೆ ಮನೆಗೆ ಹೋಗ್ತಾರೆ. ಹೋಗಿ ಅಲ್ಲಿ ಪಾತ್ರೆಗಳನ್ನು ತೊಳೆಯುವಂಥದ್ದು, ಹಾಗೆ ದಿನನಿತ್ಯ ಊಟ ಅಡುಗೆಗಳನ್ನು ಮಾಡುವಂಥದ್ದು, ಹಾಗೆಯೇ ಅದನ್ನು ಅಡುಗೆಗಳನ್ನು ಮಾಡಿದ ನಂತರ ಎಡಗೈನಿಂದ ಬಡಿಸಿಕೊಡುವಂಥದ್ದು. ಇದನ್ನು ಮಾಡೋದ್ರಿಂದ ನಿತ್ಯವೂ ಕೂಡ ಅನಾರೋಗ್ಯ ಬಾಧೆಗಳಿಗೆ ಈಡಾಗ್ತೀರಿ. ಯಾಕಂದರೆ ಹೆಣ್ಣು ಅಂತಕ್ಕಂಥದ್ದು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಆಗಿರೋದ್ರಿಂದ ಆ ದಿನದಂದು ನೀವು ಶುದ್ಧವಾಗಿ ಸ್ನಾನವನ್ನು ಮಾಡಿ ಇಂಥ ಕೆಲಸಗಳನ್ನು ಮಾಡೋದ್ರಿಂದ ಬಹಳ ಸಮೃದ್ಧಿದಾಯಕವಾಗಿರತಕ್ಕಂಥದ್ದೇ. ಯಾಕಂದರೆ ಹೆಣ್ಣು ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ತಾಳ್ಮೆ, ಸಹನೆ, ಸದ್ಗುಣವಾಗಿ ಉಳ್ಳಂತಹ ನಿಮ್ಮಲ್ಲಿರ್ತಕ್ಕಂತಹ ಮನೋಭಾವನೆ. ನೀವು ಯಾವತ್ತೂ ಶಾಂತ ರೂಪದಲ್ಲಿದ್ದು ಕೆಲಸಗಳನ್ನು ಮಾಡಬೇಕಾಗತ್ತೆ. ಹಾಗೆ ಕಸಬರಕೆಗಳನ್ನು ಎಲ್ಲಿ ಬೇಕಲ್ಲಿ ಇಡೋದು, ಹಾಗೆ ಅದನ್ನು ದಾಟೋದು, ತುಳಿಯೋದು, ಇಂಥ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದು ವಿಶೇಷವಾಗಿ ಕಸಬರಕೆಯನ್ನು ನಾವು ಲಕ್ಷ್ಮಿಯ ರೂಪ ಅಂತ ನಾವು ನೋಡ್ತೇವೆ. ನಿಮ್ಮ ಮನೆಯಲ್ಲಿ ಸದಾ ಆ ಕಸಬರಕೆ ಲಕ್ಷ್ಮಿ ರೂಪದಲ್ಲಿ ನೆಲೆಸಿರುವಂಥದ್ದಾಗಿರಬೇಕು. ಅದಕ್ಕೊಂದು ಸ್ಥಾನಮಾನ ಕೊಡಿ. ಖಂಡಿತವಾಗಿ ನಿಮ್ಮ ಹಣಕಾಸಿನಲ್ಲಿ ಅಭಿವೃದ್ಧಿ ಆಗ್ತೀರಿ. ಯಾವುದೇ ನಿಮ್ಮ ಕಷ್ಟ ಕಾರ್ಪಣ್ಯಗಳಿದ್ದರೂ ಕೂಡ ಹಣಕಾಸಿನಲ್ಲಿ ಅದು ನಿಮ್ಮ ಸಮೃದ್ಧಿದಾಯಕವಾಗಿರುತ್ತೆ. ಹಾಗೆ ಹೆಣ್ಣು ಮಕ್ಕಳು ವಿಶೇಷವಾಗಿ ಸ್ನಾನವನ್ನು ಮಾಡದೆ ಒಂದು ಭಿನ್ನ ಬಟ್ಟೆಯನ್ನು ಧರಿಸ್ಕೊಂಡು ದೇವರಿಗೆ ದೀಪವನ್ನು ಅಂಟಿಸುವಂಥದ್ದು, ಯಾರೂ ಈ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ದೇವರಿಗೆ ನಿಮ್ಮ ಕುಲದೈವ ದೇವರು ಅನುಗ್ರಹ ನಿಮಗೆ ಆಗೋದಿಲ್ಲ. ಅನುಗ್ರಹ ಆಗಿಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಸಮೃದ್ಧಿ ಆಗುತ್ತೆ ಹೇಳಿ. ಯಾಕಂದರೆ ನಿಮ್ಮಲ್ಲಿ ಎಲ್ಲ ಶಕ್ತಿಗಳಿದೆ. ದೈವವನ್ನು ಅನುಗ್ರಹ ಪಡಿಸ್ಕೊಳ್ಳುವಂಥ ಶಕ್ತಿ ಇದೆ. ಮನೆಯಲ್ಲಿ ಎಲ್ಲ ಧನಾತ್ಮಕವಾಗಿ ಬೆಳೆಸುವಂತಹ ಶಕ್ತಿ ನಿಮ್ಮಲ್ಲೇ ಇರುವಂಥದ್ದು. ಹೆಣ್ಣು ಅಂತಕ್ಕಂಥದ್ದು ಹಲವಾರು ವಿಧಿವಿಧಾನದಲ್ಲಿ ಒಳ್ಳೆಯ ಪ್ರಶಂಸೆಗಳಿದೆ. ಯಾಕಂದರೆ ನಿಮ್ಮಿಂದನೇ ಉದ್ಧಾರ ಆಗುತ್ತೆ, ನಿಮ್ಮಿಂದನೇ ಬೆಳವಣಿಗೆ ಆಗುತ್ತೆ. ಆದ ಕಾರಣ ನೀವು ಈ ತಪ್ಪುಗಳನ್ನು ಮಾಡಬಾರ್ದು. ಹಾಗೆ ಹೊಸಲಿನ ಮೇಲೆ ನಿಂತುಕೊಂಡು ತಲೆ ಬಾಚಿಕೊಳ್ಳುವಂಥದ್ದು, ಅದರ ಮೇಲೆ ಕುತ್ಕೊಳ್ಳುವಂಥದ್ದು, ಈ ತಪ್ಪುಗಳನ್ನು ಮಾಡಬಾರ್ದು. ಯಾಕಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ ಆ ಹೊಸಲಿನಲ್ಲಿ ನೆಲೆಸಿರ್ತಾಳೆ. ಹಾಗೆ ಆ ಮಹಾಲಕ್ಷ್ಮಿನೂ ಕೂಡ ಬರುವಂಥದ್ದು, ಹಾಗೆ ಸೀನುವಂಥದ್ದು, ಇದು ಬಹಳ ಅನಿಷ್ಟ ಪದ್ಧತಿಗಳು. ಈ ಥರದ್ದೆಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ನಿಮಗೆ ಇದು ಗೊತ್ತಿರಲಿಕ್ಕಿಲ್ಲ, ಸಣ್ಣ ಸಣ್ಣ ತಪ್ಪುಗಳು ಆಗ್ಬಿಟ್ಟಿರುತ್ತೆ. ಆ ಕಾರಣದಿಂದ ಈ ಥರ ಇನ್ನು ಮುಂದೆ ಈ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಮಹಾಲಕ್ಷ್ಮಿಯು ನಿಮ್ಮ ಮನೆ ದ್ವಾರದಿಂದನೇ ಪ್ರವೇಶ ಆಗೋದು. ಅಲ್ಲಿ ನೀವು ಎಷ್ಟು ಶುದ್ಧವಾಗಿ ವಿಶೇಷವಾಗಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲವೂ ಧರಿಸಿ ಹೂವು ಇಟ್ಟು ನೀವು ನಿತ್ಯ ಪೂಜೆ ಮಾಡಿದರೆ ಮಹಾಲಕ್ಷ್ಮಿ ಸಂತೃಪ್ತಳಾಗ್ತಾಳೆ. ನಿಮಗೆ ಸಮೃದ್ಧಿದಾಯಕವಾಗಿ ಹಣಕಾಸು ವ್ಯವಹಾರದಲ್ಲಿ, ಪತ್ನಿ ಗಂಡನಲ್ಲಿ, ವ್ಯವಹಾರದಲ್ಲಿ, ಹಣಕಾಸಿನಲ್ಲಿ, ಮಕ್ಕಳಲ್ಲಿ ಸದಾಕಾಲ ನೆಲೆಸಿರ್ತಾಳೆ. ಆದ ಕಾರಣ ನೀವು ಈ ಸಣ್ಣ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ನಿತ್ಯವಾಗಿ ಗಂಡನ ಜೊತೆ ಆಗಿರಲಿ ಮತ್ತು ಮಕ್ಕಳ ಜೊತೆ ಆಗಿರಲಿ ಕಿರಿಕಿರಿಗಳನ್ನು ಮಾಡುವಂಥದ್ದು, ಜಗಳ ಮಾಡುವಂಥದ್ದು, ಕಾದಾಟಗಳನ್ನು ಮಾಡಿ ಕಿತ್ತಾಟಗಳನ್ನು ಮಾಡಿಕೊಂಡು ಕಣ್ಣೀರಿಡಲಿಕ್ಕೆ ಹೋಗಬೇಡಿ ಬೆಳಗ್ಗೆ ಎದ್ದ ತಕ್ಷಣವೇ. ಯಾಕಂದರೆ ಇದು ಅನಿಷ್ಟವಾದ ಪದ್ಧತಿ, ದರಿದ್ರಕ್ಕೆ ಬಹಳ ಮೂಲವಾಗಿ ಕೊಡ್ತೀರಿ. ಯಾಕಂದರೆ ಈ ತಪ್ಪುಗಳನ್ನು ನೀವು ಮಾಡೋದ್ರಿಂದ ಏನಾಗುತ್ತಂದರೆ ದುಷ್ಟಶಕ್ತಿಗಳೆಲ್ಲ ನಿಮ್ಮ ಮನೆ ಪ್ರವೇಶ ಆಗುತ್ತೆ. ಈ ದುಷ್ಟಶಕ್ತಿಯಿಂದ ಏನಾಗುತ್ತಂದರೆ ಅತಿಯಾದಿ ನಿಮ್ಮ ಮನೆಯಲ್ಲಿ ಲೋಪಾದಿಗಳು, ಕಂಟಕಾದಿಗಳು ಮತ್ತು ದುಷ್ಟಶಕ್ತಿಗಳ ಪ್ರವೇಶದಿಂದ ಮನೆಯೇ ಸರ್ವನಾಶಕ್ಕೆ ದಾರಿಯಾಗುತ್ತೆ. ಇನ್ನೊಂದು ವಿಷಯ, ಯಾಕಂದರೆ ನೋಡಿ, ಹೆಣ್ಣು ಮಕ್ಕಳು ಏನು ಮಾಡ್ತಾರೆ, ಊಟ ಮಾಡುವಂಥ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಎಡಗೈನಿಂದ ಊಟ ಮಾಡುವಂಥದ್ದು, ಎಡಗೈನಿಂದ ಬಡಿಸುವಂಥದ್ದು. ಹಾಗೆ ಗಂಡ ಆಗಿರಲಿ ಮಕ್ಕಳಾಗಿರಲಿ ವಾಹನಗಳನ್ನು ಓಡಿಸುವ ಅಥವಾ ಅದರ ಕೀ ತಗೊಳ್ಳುವಂಥ ಸಂದರ್ಭದಲ್ಲಿ ಎಡಗೈನಲ್ಲಿ ಕೊಡುವಂಥದ್ದು, ಹಣಕಾಸೆಲ್ಲ ಎಡಗೈನಿಂದ ಇಸ್ಕೊಳ್ಳೋದು, ಎಡಗೈನಿಂದ ಕೊಡೋದು, ಹಾಗೆ ಯಾವುದೇ ಫೈಲ್ ಆಗಿರ್ಬೋದು, ಯಾವುದೇ ಮುಖ್ಯ ಕೆಲಸಗಳಾಗಿರ್ಬೋದು, ಇದಂತೂ ನೀವು ಮಾಡಲೇಬಾರದು. ಯಾಕಂದರೆ ವಾಹನಗಳನ್ನು ನೀವು ಎಡಗೈನಿಂದ ಕೊಟ್ಟಂಥ ಕೀ ಎಡಗೈನಿಂದ ಕೆಟ್ಟ ಅಪಶಕುನ ಆಗೋದ್ರಿಂದ ವಾಹನಗಳು ಆಕ್ಸಿಡೆಂಟ್ ಆಗುವಂಥದ್ದು, ಭೀಕರವಾದ ಆರೋಗ್ಯಕ್ಕೆ ತೊಂದರೆಗಳಾಗುವಂಥದ್ದು, ಹಣಕಾಸಿನಲ್ಲಿ ತೊಂದರೆಗಳಾಗುವಂಥದ್ದು, ಈ ಥರ ಎಲ್ಲ ದಾರಿದ್ರ್ಯಕವಾಗಿ ಕಾಡುತ್ತೆ. ಯಾಕಂದರೆ ವಿಶೇಷವಾಗಿ ಹೆಣ್ಣಿಗೆ ಒಂದು ಸ್ಥಾನಮಾನ ಇದೆ, ನಮ್ಮ ಸನಾತನ ಧರ್ಮದಲ್ಲೂ ಕೂಡ ಇದೆ, ಹಾಗೆ ದೇವಾನುದೇವತೆಗಳಲ್ಲೂ ಇದೆ. ಆದ ಕಾರಣ ನಿಮ್ಮಲ್ಲಿರ್ತಕ್ಕಂತಹ ಕಳೆ, ಲಕ್ಷ್ಮಿಯ ಕಳೆ ದಿನನಿತ್ಯವೂ ಕೂಡ ಸುಮಂಗಲಿಯ ಕಳೆಯ ರೂಪದಲ್ಲಿ ನೀವು ನಿಲ್ಲಿಸಬೇಕಾಗುತ್ತೆ. ಯಾಕಂದರೆ ನೀವು ಮೊದಲು ಶಾಂತರೂಪಿಯಾಗಿದ್ದರೆ ನಿಮ್ಮ ಕೈಯಲ್ಲಿ ಆ ಶಕ್ತಿ, ಆ ಒಂದು ಯುಕ್ತಿ ಎಲ್ಲವೂ ಸಂಭಾಳಿಸ್ತಕ್ಕಂಥ ವ್ಯವಸ್ಥೆ ನಿಮ್ಮ ಕೈಯಲ್ಲಿರುವಂಥದ್ದು. ಆದ ಕಾರಣ ನೀವು ಯಾವುದೇ ಈ ಸಣ್ಣ ಸಣ್ಣ ತಪ್ಪುಗಳನ್ನು ನಿಮಗೆ ಅರಿವಾಗದೇ ನೀವು ತಪ್ಪುಗಳನ್ನು ಮಾಡಿರ್ತೀರಿ. ಇನ್ನು ಮೇಲೆ ಈ ತಪ್ಪುಗಳನ್ನು ಮಾಡಲೇಬಾರದು.
ಆಯಿತೇ? ಯಾಕಂದರೆ ನೀವು ಸಮೃದ್ಧಿದಾಯಕವಾಗಿ ಮನೆಯಲ್ಲಿ ಎಷ್ಟು ವೇಗವಾಗಿ ನೆಲೆಸುತ್ತೀರಿ, ಹಾಗೆ ನಿಮ್ಮ ಯಜಮಾನರ ಆರೋಗ್ಯದಲ್ಲಿ, ಮಕ್ಕಳ ವಿದ್ಯೆಯಲ್ಲಿ, ಮಕ್ಕಳ ಪ್ರಗತಿಯಲ್ಲಿ, ನಿಮ್ಮ ಆರೋಗ್ಯದಲ್ಲಿ ಸದಾಕಾಲ ಸಮೃದ್ಧಿದಾಯಕವಾದ, ಸಂತೃಪ್ತಿದಾಯಕವಾದ ನಿಮ್ಮ ಜೀವನ ನಿಮ್ಮದಾಗುತ್ತೆ. ಆದ ಕಾರಣ ಈ ವಿಡಿಯೋಲ್ಲಿ ನಾನು ಯಾಕೆ ತಿಳಿಸ್ತಾ ಇದ್ದೀನಿ ಅಂದರೆ, ಇದು ಹೆಚ್ಚಿನವಾಗಿ ಇಂಥ ತಪ್ಪುಗಳು ನಿತ್ಯವೂ ನಡೀತಾನೆ ಇರುತ್ತೆ. ಆದ ಕಾರಣ ಈ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ ಹೆಣ್ಣು ಮಕ್ಕಳಾದವರು ನಿತ್ಯವೂ ಕೂಡ. ಮತ್ತು ಗೋಧೂಳಿ ಸಮಯದಲ್ಲಿ, ಗೋಧೂಳಿ ಅಂದರೆ ಸಂಜೆ ಟೈಮಲ್ಲಿ ಮಲಗೋದು, ಆವಾಗ ಕಸಗಳನ್ನು ಗುಡಿಸೋದು, ಆವಾಗ ನೀವು ಬೇರೆ ಬೇರೆ ರೀತಿಯಲ್ಲಿ ಹಣಕಾಸುಗಳನ್ನು ಕೊಡುವಂಥದ್ದು, ಈ ಥರ ಎಲ್ಲ ಯಾವುದೇ ಕಾರಣಕ್ಕೂ ಮಾಡಬೇಡಿ, ಆಯಿತಾ? ದಯವಿಟ್ಟು ದಯಮಾಡಿ ಹೆಣ್ಣು ಮಕ್ಕಳಿಗಾಗಿ ನಾನು ಇದೊಂದು ಮನವಿಯನ್ನು ಮಾಡ್ಕೋತೇನೆ, ಆಯಿತೇ? ಇದು ಯಾವುದೇ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಸಮೃದ್ಧಿ ಕುಟುಂಬ ಬೆಳವಣಿಗೆಗಾಗಿ ನೀವು ನಿತ್ಯವೂ ಕೂಡ ಈ ಒಂದು ತಪ್ಪುಗಳಿಂದ ಹೊರಗಡೆ ಬನ್ನಿ. ಹಾಗೆ ನಿಮ್ಮ ಕುಟುಂಬಕ್ಕೂ ನಿಮ್ಮ ಮನೆತನಕ್ಕೂ ಎಲ್ಲ ಆ ಭಗವತಿ ದೇವಿ ಅನುಗ್ರಹ ನೀಡಲಿ ಅಂತ ಹೇಳಿ, ಸಮೃದ್ಧದಾಯಕವಾಗಿ ನಿಮ್ಮ ಮನೆ ಕುಟುಂಬ ಬೆಳವಣಿಗೆ ಆಗಲಿ ಅಂತ ಹೇಳಿ ಆ ಭಗವತಿ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಡ್ತೇನೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಹಲವಾರು ಜನರಿಗೆ ಶೇರ್ ಮಾಡಿ. ಹಾಗೆ Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಅಥರ್ವಣ ವೇದದ ಭಗವತಿ ಬ್ರಹ್ಮ ತಂತ್ರ ವಿದ್ಯೆಯಿಂದ ವಿಶಿಷ್ಟವಾಗಿ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.